ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಬಾಬು ಪೂಜಾರಿ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ಇದು ಏನು ಹೇಳ್ತೀರಿ ಈ ಒಂದು ಘಟನೆ ಬಗ್ಗೆ? ಈಗ ನಡೆದಿದೆ, ಕೊಲೆ ಆಗಿದೆ, ರಮೇಶ ಗೌಡನವರ ಕೊಲೆ ಆಗಿದೆ.
ಈ ಘಟನೆ ಈ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೀಬಾರ್ದಿತ್ತು.
ಹಾಂ ಹ್ಞೂ
ಯಾಕೆಂತ ಹೇಳಿದ್ರೆ ಇದೊಂದು ನಮ್ಮ ಅಂತ ಒಂದು ಸೂಕ್ಷ್ಮ ಪ್ರದೇಶ ಅಲ್ಲ ಅಂತ ನಾವೊಂದು ಗುರುತಿಸಿದಂತ ಒಂದು ಗ್ರಾಮ ಪಂಚಾಯತ್ ಕ್ಷೇತ್ರ.
ನಿಜ ನಿಜ.
ಇದು ಮಾಡಿದ್ದು ಅಕ್ಷಮ್ಯ ಅಪರಾಧ ಆಗಿದೆ. ಯಾಕೆಂತ ಹೇಳಿದ್ರೆ ನಾವೊಂದು ಅವರ ಜಾಗದ ತಕರಾರು ಬಗ್ಗೆ ಒಂದು 2-3 ಸಲ ಅವರಿಬ್ಬರನ್ನ ಕರೆದು ಅವರ ಜಾಗಕ್ಕೆ ಹೋಗಿ ಅವರನ್ನ ಕಾಂಪ್ರಮೈಸ್ ಮಾಡಿಸಿ ಅದನ್ನೆಲ್ಲ ಮಾಡಿಸಿ ಬಂದಿದ್ದೇವೆ.
ಹ್ಞೂ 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 ಹ್ಞೂ
ಅಂದ್ರೆ ಅದ್ರ ಮೇಲೆ ಆರಕ್ಷಕ ಠಾಣೆಗೂ ಕಂಪ್ಲೇಂಟ್ ಕೊಡಿಸಿ ಎಲ್ಲ ಮಾಡಿಸಿದೀವಿ.
ಹ್ಞೂ
ಆದಾಗ್ಯೂ ಈ ಘಟನೆ ಒಂದು ನಡೀತು, ನಡಿಬಾರ್ದಿತ್ತು ಅಂತ ಒಂದು ಕೂತು ಅಥವಾ ಒಂದು ಎಲ್ಲ ಎಷ್ಟು ಇತ್ತು ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಅಥವಾ ಈ ಗ್ರಾಮ ಪಂಚಾಯತಿಯಲ್ಲಿ ನಾವು ಕೂಡ ಒಂದು ಪಂಚಾಯತಿ ಮಾಡುತ್ತೇವೆ, ಅದಕ್ಕೆ ಅವ್ರು ಒಪ್ಪಿಕೊಳ್ಳಬೇಕಿತ್ತು. ಒಪ್ಪಿಕೊಂಡು ಈ ರೀತಿ ಮಾಡಿದ್ದು ಬಹಳ ದೊಡ್ಡ ತಪ್ಪು ಅದು ನನ್ನ ಲೆಕ್ಕ ಪ್ರಕಾರದಲ್ಲಿ.
ಹ್ಞೂ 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 ಈಗ ಎಷ್ಟು ಸಮಯದಿಂದ ಜಗಳ ನಡೀತಾ ಇತ್ತು ಸರ್ ಇವರಿಬ್ಬರ ಮಧ್ಯೆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಾಗೆ?
ಹೌದು ಸರ್. ಸಾಧಾರಣ ಒಂದೂವರೆ, ಅದು ಸಾಧಾರಣ ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿ 1.25 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಸದಸ್ಯನಾಗಿದ್ದೆ. ಬಟ್ ನನ್ನ ಗಮನಕ್ಕೆ ಬಂದು 1.5 ವರ್ಷ ಕಳೀತದು.
ಹಾಂ, Okay okay.
ಅದು ಮುಂಚಿಂದಲೂ ಇತ್ತಂತೆ, ನಮಿಗೂ ಸಹ ಅಷ್ಟು ಅದ್ರ ಬಗ್ಗೆ ಇದಿರ್ಲಿಲ್ಲ. ಅದೇ ಮುಂಚಿಂದ ಊರವರು ಹೇಳುವ ಪ್ರಕಾರ
ಹಾಂ,
1.5 ವರ್ಷ ಮೊದಲೇ ಇತ್ತಂತೆ. ಹೌದು, ಹಾಗೆ.
ಓಕೆ ಓಕೆ. ಅಲ್ಲ, ಈ ಒಂದು ಕೊಲೆ ಆಗೋದಕ್ಕಿಂತ ಮುಂಚೆ ಏನು ಜಗಳಗಳು ನಡೀತಾ ಇತ್ತು, ಈ ರೀತಿಯ ಮಟ್ಟಕ್ಕೆ ಹೋಗಿತ್ತಾ? ಅಂದರೆ ಮೈಕೈ ಮುಟ್ಟುವಂಥ ಮಟ್ಟಕ್ಕೆ ಹೋಗಿತ್ತಾ ಹೇಗೆ?
ಮೈಕೈ ಮುಟ್ಟುವಂತ ಅಂತ ಹೇಳಿದ್ರೆ ನಾವು ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಹೋಗುವ ಅಲ್ಲಿ ಮಾತಿನ ಮೂಲಕ ಜೋರು ಜೋರಾಗ್ತಾ ಇತ್ತು.
ಹಾಂ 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 ಹಾಂ
ಅದರ ಬಗ್ಗೆ ಇವರು ಎರಡು ಕಡೆಯವರು ಆರಕ್ಷಕ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿ ಅದರ ಬಗ್ಗೆ ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ನನ್ನ ವಿಷಯದಲ್ಲಿ ಏನು ಅಂತ ಹೇಳೋದಿದ್ರೆ, ಒಂದು ಖಾಲಿ ಒಂದು ಪೈಪಿನ ಜಾಗದಲ್ಲಿ ನೀರು ಹೋಗುವ ಪೈಪ್ ಹಾಕಿದ ವಿಷಯದಲ್ಲಿ ಒಂದು ಕೊಲೆ ಮಾಡೋದೊಂದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳೋದು ಅಷ್ಟೇ.
ಹ್ಞೂ ನಿಜ ನಿಜ. ಅಂದರೆ ಕೂತು ಮಾತುಕತೆಯ ಮೂಲಕ ಬಗೆಹರಿಸ್ಬೋದು ಅಲ್ವಾ?
ಅದು ಬಗೆಹರಿಸಬಹುದಿತ್ತು ಸರ್. ಈಗ ಎಂತ ಗೊತ್ತುಂಟ, ಈಗ ಯಾವುದೇ ಒಂದು ಸಮಸ್ಯೆ ಇದ್ರೆ ಹಿರಿಯವರನ್ನ ಅಥವಾ ಮನೆ ಹಿರಿಯವರು ಆದ್ರೂ ಎಲ್ಲರೂ ಸಮಾಧಾನ ಮಾಡಿ, ಒಂದೇ ಫ್ಯಾಮಿಲಿ ಅದಲ್ಲದೆ ಅವರು ರಿಲೇಟಿವ್ ಇಬ್ರು, ಅದನ್ನ ಆ ರೀತಿ ಅವ್ರು ಮಾಡಬಾರ್ದು ಅಂತ ನನ್ನ ಅನಿಸಿಕೆ ಅಷ್ಟೇ.
ನಿಜ ನಿಜ ನಿಜ. ಹ್ಞೂ ನಿಜ ನಿಜ ನಿಜ.
ಅದೇ.
ಆದರೆ ಒಂದು ಪೈಪಿನ ವಿಚಾರಕ್ಕೆ ಈ ರೀತಿ ಆಗುತ್ತೆ ಅಂತೇಳಿದ್ರೆ ಮತ್ತೆ ಇವರು ಸಾಮಾನ್ಯ ವಿಚಾರಕ್ಕೆ ಯಾವ ರೀತಿ ಹೊಡೆದಾಟವನ್ನು ಮಾಡಿಕೊಳ್ಬೋದಿತ್ತು ಸರ್?
ಈಗ ಇದು ಇಷ್ಟೇ. ನಮಗೆ ಬಂದ ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಅವರ ಒಂದು ದಾರಿ, ಅವರ ಹೋಗುವ ಮಾರ್ಗ 3 ಫೀಟ್ ಕಾಲುದಾರಿ ಇದ್ದದನ್ನ ಇವರು ರೋಡ್ ಮಾಡಿದ್ದಾರೆ.
ಹಾಂ ಹಾಂ
ಯಾರು?
ಹಾಂ
ತೀರಿ ಹೋದ ರಮೇಶ್ ಗೌಡನ ತಂದೆ ಮತ್ತು ರಮೇಶ್ ಗೌಡ ಸೇರಿಕೊಂಡು ಅದು ಕಾಲುದಾರಿ ಇತ್ತಂತೆ.
ಹಾಂ ಹಾಂ ಹಾಂ
ಕಾಲುದಾರಿ ಇರುವಾಗ ಇವರು ಕಾಲುದಾರಿಯೇ ಬಿಡ್ತೇವೆ ಅಂತ ಹೇಳೋದನ್ನ ನಾವೆಲ್ಲ ಮಾತಾಡಿ ಅದು ಮಾರ್ಗ ಮಾಡಿಕೊಡ್ಬೇಕು, ಮಾರ್ಗ ಬೇಕು ಅನ್ನೋಂತನ್ನ ನಾವು ಮಾಡಿಕೊಟ್ಟಿದ್ದೇವೆ ಅವರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೌದು, ಈ ಅಪರಾಧಿ ಇದ್ದಾರಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಆಗ ಅಷ್ಟು ಮಾಡಿಕೊಟ್ಟು ಕಡೆಗೆ ಏನಾಗಿದ್ದಾರೆ, ಸೈಡ್ಗೆ ಪೈಪ್ ಹಾಕಿದ್ರು ಇವರು, ಯಾವುದು ನೀರು ಹೋಗುವ ಪೈಪು.
ಹ್ಮ್ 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 ಹ್ಮ್
ನೀರು ಹೋಗುವ ಪೈಪ್ ಹಾಕಿದ್ದು ಯಾರು? ಇವರು ಇವರು Harish ಅನ್ನೋರು, Harish ತಂದೆ ಪುರಂದರ ಮತ್ತು Harish.
ಓಕೆ.
ಅವ್ರೇನ್ ಮಾಡಿದ್ರು, ಅದು ಹೋಗುವಾಗ ಈ ಆರ್ವಾಲಲ್ಲಿ ನೀರು ಲೀಕೇಜ್ ಆಗಿ ಮಾರ್ಗಕ್ಕೆ ಹೋಗ್ತಿತ್ತು. ಅದನ್ನು ಇವರು ಅಬ್ಜೆಕ್ಷನ್ ಮಾಡಿದ್ರು, ನನ್ನ ಮಾರ್ಗದಲ್ಲಿ ನನ್ನ ಗಾಡಿ ಹೋಗುವಾಗ ಅದು ಜಾರ್ತದೆ ಗಾಡಿ ಹೋಗುವಾಗ ಅಂತೇಳಿ ಇವರು ಇದ್ ಮಾಡಿದ್ರು.
ಯಾರು? ರಮೇಶ್ ಅವರು.
ಆಗ ಅದೊಂದು ಕಾರಣ, ರಮೇಶ್ ಅವರು, ಅದೊಂದು ಕಾರಣ ಮಾತ್ರ ಈ ಇಷ್ಟು ದೊಡ್ಡ ಒಂದು ದುರ್ಘಟನೆಗೆ ಕಾರಣ, ಅದೊಂದು ರೀಸನ್ ಅಷ್ಟೇ
ಹ್ಮ್. ಓಕೆ. ಈಗ ಪೈಪ್ ಹೊಡೆದು ಎಂಥದ್ದು ಇದಾಗಿದೆ, ಸಮಸ್ಯೆ ಆಗುತ್ತೆ, ನಮಗೆ ಜಾರುತ್ತೆ ಅಂತೇಳಿ ಹೇಳ್ತಾ ಇದ್ರಲ್ವಾ?
ಇದ್ ಮಾಡಿದ್ರು. ಹೌದು.
Okay okay okay.
ಆಮೇಲೆ ಇನ್ನೊಂದೇನು ಗೊತ್ತಾ, ನಿನ್ನೆ ಬೆಳಿಗ್ಗೆ ಆದ ಘಟನೆ ಏನು ಅಂತ ಹೇಳಿದ್ರೆ, ನಿನ್ನೆ ಬೆಳಿಗ್ಗೆ ಅವರು ಒಂದು ರಬ್ಬರ್ ಗಿಡ ಇವ್ರದ್ದು ರಮೇಶ್ ಅವನ ಇದಕ್ಕೆ ಹೋಗಿತ್ತಂತೆ, ಯಾರಿಗೆ, Harish ನ ಕಡೆಗೆ ರಬ್ಬರ್ ಮರದ ಗೆಲ್ಲು ಆ ಕಡೆದಾಗಿತ್ತಂತೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಗೆಲ್ಲು ಬಾಗಿತ್ತಾ ಆ ಕಡೆ? ಹಾಂ.
ಅದನ್ನು
ಓಕೆ. ಹಾಂ
ತೆಗಿಬೇಕು ಅಂತ ಇವನು ಮಾತಾಡಿದ್ನಂತೆ. ತೆಗಿದಿಲ್ಲ ಅಂತ ಇವ್ರು ಜೋರ್ ಜೋರಾಯ್ತಂತೆ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ.
ಹಾಂ ಹಾಂ. ಓಕೆ. ಹಾಂ.
ಸಾಯಂಕಾಲ ಈ ಮನುಷ್ಯ ದೇವಸ್ಥಾನಕ್ಕೆ ದುರ್ಗಾ ಪೂಜೆಗೆ ಅಕ್ಕಿ ಹೂವು ಹಣ್ಣು ಹಂಪಲು ತಗೊಂಡು ಹೋಗುವಾಗ ಈ ಘಟನೆ ನಡೆದಿದೆ.
Okay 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 okay.
ನಿರ್ಜನ ಪ್ರದೇಶದಲ್ಲಿ ಆಗಿರೋದು ಆ ತರ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಈಗ ಆ ಒಂದು ಕೊಲೆ ಆದಂಥ ಸಂದರ್ಭ ಯಾರು ಕೂಡ ಇರಲಿಲ್ವಾ? ಈ ರಮೇಶ್ವರನ್ನ ಬದುಕಿಸುವಂಥ ಪ್ರಯತ್ನವನ್ನು ಯಾರು ಕೂಡ ಮಾಡಲಿಲ್ವಾ? ಹೇಗೆ ಅದು?
ಯಾಕೆಂದ್ರೆ ನಾನು ನಿನ್ನೆಯ ದಿವಸ ನಾನು ಈ ಊರಲ್ಲಿ ಇರ್ಲಿಲ್ಲ, ಮಂಗಳೂರಲ್ಲಿದ್ದೆ. ನನಗೆ ವಿಷಯ ಗೊತ್ತಾಗುವಾಗ ಸೊ ಅಲ್ಲಿ ಯಾರಿದ್ರು ಏನಿದ್ರು ಅಂತ ನನಗೆ ತಿಳಿಲಿಲ್ಲ.
ಸರಿ ಸರಿ. ಹ್ಮ್ ಹ್ಮ್ ಹ್ಮ್
ಆದ್ರೂ ಆ ಜಾಗದಲ್ಲಿ ಅಷ್ಟು ಹೊತ್ತಿನಲ್ಲಿ ಯಾರು ಹೋಗುವಂತ ಸಂದರ್ಭ ಇಲ್ಲ.
ಹ್ಮ್ ಹ್ಮ್.
ಅದಂದ್ರೆ ಒಂದು ಹಳ್ಳಿ ಪ್ರದೇಶ ಅಲ್ಲ ಸರ್ ನಮ್ದೀಗ ಅಲ್ಲಿ.
ನಿಜ ನಿಜ ಸರ್, ನಿಜ ನಿಜ.
ಹಳ್ಳಿ ಪ್ರದೇಶದಲ್ಲಿ ಏನಾಗಿದೆ ಅಂದ್ರೆ ಜಾಸ್ತಿ ಓಡಾಟ ಜನಸಂಖ್ಯೆ ಇರುವುದಿಲ್ಲ.
ಹೌದು
ಸಾಯಂಕಾಲದ ಹೊತ್ತು 6:30 ಹೊತ್ತು, 5:30 ಎಲ್ಲ ಮಕ್ಕಳಾದ್ರೆ ಶಾಲೆ ಮಕ್ಕಳು ಕೂಡ ಬರ್ತಾ ಇರ್ತಾರೆ.
ಹೌದು. ಹ್ಮ್
ಇದು ಈಗ ಇಬ್ರು ಸಹ ನಿನ್ನೆ ಅವರು ಗೋಳಿತೊಟ್ಟ, ನನಗೆ ತಿಳಿದ ಮಾಹಿತಿ ಪ್ರಕಾರ ಇಬ್ರು ಸಹ ಗೋಳಿತೊಟ್ಟಲ್ಲಿ ಪೇಟೆಯಲ್ಲಿ 5:30 ಗಂಟೆಗೆ ಇದ್ರಂತೆ.
ಹ್ಮ್ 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 ಹ್ಮ್.
ಅಲ್ಲಿಂದ ಅಂತ ಅದರ ದುರ್ಘಟನೆ ಇದು ಆತರ.
ಓಕೆ. ಅಂದರೆ ಒಂದು ಕೊಲೆಯ ಮಟ್ಟಕ್ಕೆ ಈಗ ಒಂದು ಪೈಪು, ಒಂದು ರಬ್ಬರ್ನ ಗಿಡ ಈ ರೀತಿ ಕೊಲೆಗೆ ಕಾರಣ ಆಗುತ್ತೆ ಅಂತೇಳಿ ನಂಬುವಂಥ ವಿಚಾರ ಖಂಡಿತ ಅಲ್ಲ ಅಲ್ವಾ ಸರ್?
ಓಕೆ, ಖಂಡಿತ ಅಲ್ಲ ಸರ್, ಖಂಡಿತ ಖಂಡಿತ ಅಲ್ಲ, ಖಂಡಿತ ಅಲ್ಲ.
ನಿಜ ನಿಜ.
ನಿಜವಾಗಿ ಅದೇನು ಗೊತ್ತಾ, ಅವರ ಹಿರಿಯರ ಕಾಲದಿಂದ ಅವ್ರವ್ರಿಗೆ ಏನೋ ವೈಮನಸ್ಸು ಇರ್ತಿತ್ತು, ಅವ್ರಿಗೆ ರಿಲೇಟಿವ್ ಆಗಿದ್ರು.
ಹಾಂ. ಹ್ಮ್
ಅವ್ರ ವೈಮನಸ್ಸು ಏನು ಅಂತ ನಮಿಗೂ ಸಹ ಗೊತ್ತಿಲ್ಲ, ಅಂತರ ಏನು ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಈಗ ಒಬ್ಬ ಮನುಷ್ಯನನ್ನ ಕೊಲ್ಲುವುದು ತೀರಾ ಅಪರಾಧ, ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಪ್ರಕಾರ ಅದು ತೀರಾ ಅಪರಾಧ ಅಂತ ಹೇಳ್ಬೋದು ನಾವು.
ಹ್ಮ್. ನಿಜ ನಿಜ ನಿಜ. ಹೌದು ಹೌದು ಹೌದು. ಯಾಕಂತೇಳಿದರೆ ನಮಗೆ ಒಬ್ಬನ ಪ್ರಾಣವನ್ನ ತಂದುಕೊಡುವ ಶಕ್ತಿ ಇಲ್ಲ ಅಂದಮೇಲೆ ನಾವು ಅದನ್ನು ತೆಗೆಯುವಂಥ ಶಕ್ತಿ ಅಧಿಕಾರ ಕೂಡ ಇಲ್ಲ.
ಹ್ಮ್ ಹ್ಮ್. ಈಗ ಒಬ್ಬ ವ್ಯಕ್ತಿಯನ್ನು ಕೊಲ್ಲುವುದು, ಒಂದು ಜೀವಿಯನ್ನು ಕೊಲ್ಲುವುದು ಕೂಡ ನಮ್ಗೆ ಅಲ್ಲಿ ಹಕ್ಕಿಲ್ಲ. ಆದ್ರೆ ನಾವು ಅದನ್ನು ಕೊಂದರೆ ತಿನ್ಬೇಕಂತೆ, ಆ ತರ ಒಂದು ನಮ್ಮ ಹಿರಿಯರ ಗಾದೆ ಇದೆ, ಆ ತರ ಆಗಿದೆ.
ನಿಜ. ಹೌದು ಹೌದು.
ನಾವು ಕೊಲ್ಲುವುದು ಯಾಕಂದ್ರೆ ನಾವು ತಿನ್ಲಿಕ್ಕೋಸ್ಕರ ಅಂತ, ಆ ರೀತಿ ಇರ್ತದೆ ಸರ್ ಅದು.
ಹ್ಮ್. ನಿಜ ನಿಜ.
ಹ್ಮ್.
ಆದರೆ ಸಣ್ಣ ವಿಚಾರ ಮಾತುಕತೆಯ ಮೂಲಕ ಬಗೆಹರಿಸ್ಬೋದಿತ್ತು, ಯಾರಾದರೂ ಒಬ್ಬ ತಗ್ಬಹುದಿತ್ತು.
ಆಯ್ತು. ಹ್ಮ್.
ಅದೇ ಇಲ್ಲಿ ತಗ್ಗಾಟ ಅನ್ನುವಂಥದ್ದಿಲ್ಲ, ಬದಲಾಗಿ ಇಲ್ಲಿ ಕೊಲೆ.
ಇದು ಈಗ ಈಗೋ ಸಮಸ್ಯೆ ಅಂತ ಹೇಳ್ಬೋದು ಸರ್. ಯಾಕಂತ ಹೇಳಿದ್ರೆ ತಾನು ಹೇಳಿದ್ದನ್ನ ನಾನು ನಂದೇ ನಡಿಬೇಕನ್ನುವಂತ ಒಂದು ಇದು ಬಂದ ಕೂಡಲೇ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಸರ್.
ನಿಜ ನಿಜ ನಿಜ. ಹೌದು. ನಿಜ ನಿಜ. ಈಗೋ ಅನ್ನೋ ಹೌದು.
ಬಟ್ ಅದು ಏನೇ ಇದ್ರು ವಿಷಯ ಏನೇ ಇದ್ರು ಕೊಲ್ಲುವಂತ ಒಂದು ಮ್ಯಾಟ್ರ್ ಅಲ್ಲ ಇದು,
ಹ್ಮ್. ನಿಜ ನಿಜ ನಿಜ. ಆದರೆ ಒಂದು ನಿಜ.
ಕೊಲ್ಲುವಂತ ಮ್ಯಾಟ್ರೇ ಅಲ್ಲ ಇದು. ಹ್ಮ್.
ಯಾಕಂತೇಳಿದರೆ ಇವಾಗ ನೀವು ಮಾತಾಡಿದಾಗನೇ ಗೊತ್ತಾಗಿದೆ ಸರ್. ಅಂದರೆ ಈ ರಬ್ಬರ್ನ ಗಿಡದ ಬಾಗ್ತಾ ಇದೆ, ಜೊತೆಗೆ ಪೈಪಿನ ವಿಚಾರಕ್ಕೆ ಈ ರೀತಿ ಜಗಳ ಆಯಿತು ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಸರದ ವಿಚಾರ. ಅವು ನಡಿಬಾರ್ದಿತ್ತು ಈ ಅಂತ ಘಟನೆ ಉಪ್ಪಿನಂಗಡಿ ಬಳಿ ನಿಜ ನಿಜ
ನಡೆದು ಹೋಗಿದೆ. ಆ ಜೀವನ ನಮಗೆ ವಾಪಸ್ ತಂದುಕೊಳ್ಳಿಕ್ಕೆ ಆಗುದಿಲ್ಲ. ಆ ದೇವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾನು ಹೇಳೋದು ಅಷ್ಟೇ, ಇನ್ನೇನು ಹೇಳ್ತಾರೆ.
ನಿಜ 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 ಖಂಡಿತ ಬಾಬು ಪೂಜಾರಿ ಅವರೇ, ಇಷ್ಟೊತ್ತು U+ ವಾಹಿನಿ ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದ.
Thank you, ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.